Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಎಲ್ಲರೂ ಈಕ್ವಲ್ ಆಗಿ ಈ ಸೊಸೈಟಿಯನ್ನು ಇನ್ನೂ ಅಭಿವೃದ್ಧಿ ಪಡಿಸಬೇಕು, ಈ ಸೊಸೈಟಿಯನ್ನು ಇನ್ನೂ ಮುಂದಕ್ಕೆ ತೊಗೊಂಡೋಗಬೇಕು, ಅನೇಕ ಕಾರ್ಯಕ್ರಮಗಳು ಮಾಡಬೇಕು ಸೊಸೈಟಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಂತ ಒಂದು ಇಚ್ಛೆಯಿಂದ ಎಲ್ಲ ನಿರ್ದೇಶಕರು ನಾವೆಲ್ಲರೂ ಇದ್ದೀವಿ. ಅದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ನಾನು ಆಫ್ the record ಹೇಳಿದೆ, ಈಗ ಇಷ್ಟಕ್ಕೆ ಮುಂಚೆ ಆನ್ the record ಹೇಳ್ತೀನಿ. ನಾನು ಈ ಸೊಸೈಟಿನಲ್ಲಿ ಇರೋದ್ರಿಂದ ನನಗೆ ತುಂಬ ತೃಪ್ತಿ ತಂದಿದೆ. ನನಗೆ ಅದಂತೂ ನನಗೆ ತುಂಬ ಸಂತೋಷವಾಗಿದೆ. ನನಗೆ ಇವತ್ತು ನಮ್ಮ ಮೀಟಿಂಗಲ್ಲಿ ಕೆಲವು ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ. ಜಮಾ ಖರ್ಚುಗಳ ಅಪ್ರೂವಲ್ ತೊಗೊಂಡಿದ್ದೀವಿ. ಆಮೇಲೆ ಎಲ್ಲಿ ನಾವು ಅಂಗಡಿಗಳು ಪ್ಲಸ್ಸು ಇರುವಂಥ ಅಂಗಡಿಗಳು ಏನು ಮಾಡಬೇಕು, ಹೆಂಗೆ ಮುಂದಿನ ದಿನಗಳಲ್ಲಿ ಹೊಸ ಕಟ್ಟಡ ಕಟ್ಟುವಂಥದ್ದಕ್ಕೆ ಇವತ್ತಿಂದ ಹಿಂಗೆ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಎಲ್ಲವನ್ನು ತೀರ್ಮಾನ ತೊಗೊಂಡಿದ್ದೀವಿ. ಆಮೇಲೆ ಈಗ ಅಲ್ಲಿ ಹೊಸದು ಶೆಡ್ಡು ಒಂದು ಗ್ಯಾರೇಜು ಅವೆಲ್ಲ ಇದ್ದು ನಮಗೆ ಇದು ನಾವು ಕೆಡವಿ ಕಟ್ಟಬೇಕಂತ ಹೇಳಿದ್ರೆ ನಮ್ಗೆ ಬೇರೆ ಜಾಗ ಬೇಕಾಗ್ತದೆ ನಮಗೆ. ಅದರಿಂದ ಅಲ್ಲಿ ಹೊಸ ಅಂಗಡಿಗಳು 3 ಕಟ್ಟಿದೆ. ಆ ಅಂಗಡಿಗಳಿಗೆ ಗ್ಯಾರೇಜ್ ಅವರು ಇನ್ನೊಬ್ಬರನ್ನ ಅಲ್ಲಿ ಕಳಿಸ್ಬಿಟ್ಟು ಇರುವಂಥ ಹಳೆಯ ಕಟ್ಟಡ ಏನದಿದೆಯೋ ಅದನ್ನು ಚಿಕ್ಕದಾಗಿರೋದನ್ನು ಡೆಮಾಲೇಷನ್ ಮಾಡಿ ಹೊಸ ಕಟ್ಟಡವನ್ನು ಪರ್ಮನೆಂಟಾಗಿ ಆಫೀಸು ಅಂತೆಲ್ಲ ಹೊಸದಾಗಿ ಕಟ್ಟಡಗಳನ್ನು ಕಟ್ಕೊಳ್ಳುವಂಥದ್ದಕ್ಕೆ ಅಲ್ಲೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಅದೊಂದಾಗಿದೆ. ಆಮೇಲೆ ಇಲ್ಲಿ ನಮ್ಮ ಸೊಸೈಟಿ ಇದರಲ್ಲಿ ಇವಾಗೆಲ್ಲ ಲೈಸೆನ್ಸಸ್ ಎಲ್ಲ ನಮಗಾಗಿದೆ. ಉತ್ತಮ ಗುಣಮಟ್ಟದ ಕೀಟನಾಶಕಗಳ ಮಾರಾಟ ಮಳಿಗೆ ಮಾಡುವಂಥದ್ದು ಲೈಸೆನ್ಸಸ್ ಆಗಿದೆ, ಎಲ್ಲ ಆಗಿದೆ. ಇವತ್ತು ಆ ಅಂಗಡಿಗಳನ್ನು ಖಾಲಿ ಮಾಡಿಸೆಲ್ಲ ಮಾಡಿಸ್ತಾ ಇದ್ದೀವಿ. ಖಂಡಿತವಾಗ್ಲೂ ಅದನ್ನು ಇಷ್ಟರಲ್ಲೇ ನಾವು ಓಪನ್ ಮಾಡಿಬಿಡ್ತೀವಿ. ರೈತರಿಗೆ ಎಲ್ಲರಿಗೂ ಏನು ಈ ತೋಟ ರೈತರು ಏನು ಅಗ್ರಿಕಲ್ಚರ್ ಮಾಡ್ತಾರೆ ಅವರೆಲ್ಲರಿಗೂ ಒಳ್ಳೆಯ ಉಪಯೋಗ ಆಗುತ್ತೆ. ಆಮೇಲೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಪ್ರಾರಂಭ ಮಾಡ್ತೀವಿ, ಅದು ಲೈಸೆನ್ಸಸ್ಸು ಎಲ್ಲ ಆಗಿದ್ದಾವೆ. ಅದನ್ನು ನಾವು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಏನೇನು ಸಿಗುತ್ತೆ ಏನು ಅನ್ನೋದನ್ನು ಎಲ್ಲ ಪಾಂಪ್ಲೆಟ್ಸ್ ಎಲ್ಲ ಮಾಡಿದ್ದೀವಿ. ಇನ್ಮೇಲೆ ನಮ್ಮ ಡೈರೆಕ್ಟರ್ಸು ಮುಖಾಂತರ ಈ ಪಾಂಪ್ಲೆಟ್ಸನ್ನು ಎಲ್ಲ ರೈತರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅದನ್ನೆಲ್ಲ ಮಾಡಿ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡಬೇಕು, ಇನ್ನೂ ಗೊಬ್ಬರ ಅದೆಲ್ಲ ಯಾವುದೇ ರೀತಿಯಲ್ಲಿ ಜನಗಳಿಗೆ ತೊಂದರೆ ಇಲ್ದಂಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆಮೇಲೆ ನಮಗೆ ಹೋಲ್ಸೇಲು ಮಾರಾಟ ಮಾಡುವಂಥದ್ದು ನಮಗೆಲ್ಲ ಆಗಿದೆ. ಹೋಲ್ಸೇಲ್ ಅಂದರೆ ಇವಾಗ ನಾವು ಮೊದಲು ಹೇಳ್ತಾ ಇದ್ವಿ, ನಿಮಗೆ ಪತ್ರಕರ್ತರಿಗೆ ಹೇಳಿದ್ದೀವಿ, ಹೆಬ್ನಿಯಿಂದ ಬರಬೇಕಂದ್ರೆ ಇಲ್ಲಿಗೆ ತೊಗೊಂಡೋಗ್ಬೇಕಂದ್ರೆ 1200 1300 ರೂಪಾಯಿ ಆಟೋ ಕೊಡಬೇಕು ಅವ್ರು ಇಲ್ಲಿಂದ ಹೋಗ್ಬೇಕಂದ್ರೆ ಅಲ್ಲಿಗೆ ಆಟೋ ಅವ್ರಿಗೆ. ಅಂಥದ್ದು ಯಾವುದು ಇರಬಾರ್ದು ಅಂತ ಇವತ್ತು ನಮ್ಮ VSNN ಸೊಸೈಟಿಗಳ ಮುಖಾಂತರವಾಗಿ ಆ ಏರಿಯಾದೆಲ್ಲ ಮಾರಬೇಕು ಅಂದರೆ ನಾವು ಅವ್ರಿಗೆ ಸಪ್ಲೈ ಕೊಡಬೇಕು. ನಾವು ಹೋಲ್ಸೇಲ್ ಸಪ್ಲೈ ಮಾಡುವಂಥದ್ದು ನಮ್ಗೆ ಲೈಸೆನ್ಸ್ ಇರಲಿಲ್ಲ. ಇವಾಗ ಆ ಲೈಸೆನ್ಸನ್ನು ಮಾಡ್ಕೊಂಡಿದ್ದೀವಿ, ಅದು ಆಗಿದೆ. ಇನ್ನು ನಾವು next March financial year ending ಆಗಿದ ತಕ್ಷಣ ನಾವು ಇದನ್ನು ಸ್ಟಾರ್ಟ್ ಮಾಡಿ ಎಲ್ಲ VSNN ಆ ಏರಿಯಾ ಮುಖಾಂತರ ಆ ಏರಿಯಾದಲ್ಲಿ ನಾವು ಕೊಡುವಂಥದ್ದು ನಾವು ಮಾಡ್ತೀವಿ. ಇವಾಗ ಈ ಹನುಮನಹಳ್ಳಿ ಪಂಚಾಯತಿಲಿ ಎಲ್ಲಾದರೂ ಒಂದು ಜಾಗದಲ್ಲಿ, ಆ ಕಡೆ ಮುಡಿನೂರು ಪಂಚಾಯತಿ ಇಲ್ಲ ಗುಜನಹಳ್ಳಿ ಪಂಚಾಯತಿ ಇಲ್ಲ ಗೊಲ್ಲಹಳ್ಳಿ ಪಂಚಾಯತಿನ ಎಲ್ಲಾದರೂ ಒಂದು ಜಾಗದಲ್ಲಿ, ಆಮೇಲೆ ನಮ್ಮ ಗೂಗುಂಟೆ ಆ ಕಡೆ ಎಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ನಮ್ಮ ಗುಡ್ಪಳ್ಳಿನಲ್ಲಿ ಎಲ್ಲಾದರೂ ಮಾಡ್ಬೋದು, ಹೆಬ್ಬಣಿ, ಬೈರ್ಕೂರು, ನಂಗ್ಲಿ, ಕೆ ಬೈಪಲ್ಲಿ, ರಾಗಿನಮಂದಿನ್ನೆ, ಮಲ್ನಾಯಕನಹಳ್ಳಿ, ತಿಮ್ರಾವತ್ನಲ್ಲಿ, ತಾಯಲೂರು, ದೇವರಾಯ ಸಮುದ್ರ, AVANI, ಊರ್ಕೊಂಡ್ಮಿಟ್ಟೂರು, ಮೋತಕ್ಪಲ್ಲಿ, ಈ ಥರ ಅಲ್ಲಲ್ಲಿ ಒಂದೊಂದು ಏನು ನಮ್ಮ VSNN ಸೊಸೈಟಿಗಳಿದೆಯೋ ಅಂಥ ಜಾಗದಲ್ಲಿ ಕೊಟ್ಟು ಆ ರೈತರಿಗೆ ಆ ಭಾಗದಲ್ಲಿ ಎಲ್ಲ ಗೊಬ್ಬರಗಳು ಸಿಗುವಂಥ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಇಷ್ಟು ದಿವಸ ಪ್ರಯತ್ನ ಮಾಡಿದ್ವಿ. ಈಗ ಅದು ನಮಗೆ ಎಲ್ಲ ಲೈಸೆನ್ಸಸ್ಸು ಎಲ್ಲ ಆಗಿದೆ. ಇನ್ಮೇಲೆ ಅದನ್ನು ನೀವು ಫೈನಾನ್ಷಿಯಲ್ ಇಯರ್ ಆದಮೇಲೆ ಖಂಡಿತವಾಗ್ಲೂ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಸೊಸೈಟಿನಲ್ಲಿ ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ. ಇವಾಗ ನಮ್ಮ ಸೆಕ್ರೆಟರಿ ಜಮಾ ಖರ್ಚುಗಳದ್ದು ನೋಡ್ತಾ ಇದ್ವಿ. ಖರ್ಚು ಇಲ್ಲ, ಏನೂ ಇಲ್ಲ ಸರ್, ನಮ್ದೇನು ನೋಡೋದು ಅಂತ ಹೇಳ್ಬಿಟ್ರು. ಖರ್ಚೇ ಇಲ್ಲ ಅಂತ ಹೇಳಿದ್ರು. ಅಂದರೆ ನಾವ್ಯಾರು ಇಲ್ಲಿ ಬಂದು ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ, ನಮ್ಮ ಡೈರೆಕ್ಟರ್ಸ್ ಆಗಲಿ ನಾವಾಗಲಿ ಯಾರು ಕುಡಿಯಲ್ಲ. ಸೊಸೈಟಿನ ಉಳಿಸ್ಕೋಬೇಕು, ಅದೊಂದು ಮಾಡ್ತಾಯಿದ್ವಿ. ಆಮೇಲೆ ಬ್ಯಾಂಕು, ಇವತ್ತು ನಾವು ಬ್ಯಾಂಕನ್ನು TAPSMS ಬ್ಯಾಂಕನ್ನು ಓಪನ್ ಮಾಡಿದ್ದೀವಿ. ಆ ಬ್ಯಾಂಕಲ್ಲಿ ಎಲ್ಲ ಇಲ್ಲೇ ಏನು ಬಡ್ಡಿ ದರಗಳು ಮಾಡಿದ್ರೆ ಹೆಂಗೆ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದೀವಿ. ಅದರಲ್ಲೂ ಬ್ಯಾಂಕಿನ ವಿಚಾರದಲ್ಲಿ ಹೇಳೋಕೆ ಹೋದರೆ, ಇವಾಗ ರೈತರು ಬಂದುಬಿಟ್ಟು ಅವ್ರ ಅಕೌಂಟಲ್ಲಿ ಓಪನ್ ಮಾಡ್ಕೊಂಡು ದುಡ್ಡು ಇಟ್ಕೊಂಡಿರ್ತಾರೆ. ಅವ್ರು ದುಡ್ಡಿರಲ್ಲ, ಇಲ್ಲಿ ಬರ್ತಾರೆ. ಅವ್ರು ಗೊಬ್ಬರ ಏನು ತೊಗೊಳ್ತಾರೆ ನಮ್ಮ ಹತ್ರ, ಅವ್ರ ಅಕೌಂಟಿಂದ ನಾವು ಹಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಆ ದುಡ್ಡನ್ನು. ಅಷ್ಟು ಅಮೌಂಟನ್ನು ಅವರು ಸೈನ್ ಮಾಡಿಸ್ಕೊಂಡು ಅಷ್ಟು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ. ಆ ಬ್ಯಾಂಕಿಂಗನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ನೀವು. ಆಮೇಲೆ ನಾವು ಇನ್ಸೂರೆನ್ಸ್ ಟೋಟಲ್ ನಮ್ಮ ಏನು TAPSMS building ಇದೆ, ನಮ್ಮ ಎಂಪ್ಲಾಯೀಸ್ ಇದ್ದಾರೆ, ನಮ್ಮಲ್ಲಿ ಏನು ಗೊಬ್ಬರಗಳಿದ್ದಾವೆ, ಪೈಪ್ಸ್ ಆಗ್ಬೋದು, ಏನಾಗ್ಬೋದು, ನಮ್ಮಲ್ಲಿ ಒಂದು ಲೈಟು ಬಲ್ಪು ಎಲ್ಲದಕ್ಕೂ ಸೇರಿ ನಾವು ಇವತ್ತು ಇನ್ಸೂರೆನ್ಸ್ ಅನ್ನೋದು ಮಾಡಿಸ್ತಾ ಇದ್ದೀವಿ. 34,400 ಚಿಲ್ಲರೆ, 35,000 ಆಲ್ಮೋಸ್ಟು 35,000 ರೂಪಾಯಿ ಇನ್ಸೂರೆನ್ಸ್ ಕಟ್ಟಿ ಕಟ್ಟಡಕ್ಕೆ, ಗೊಬ್ಬರಕ್ಕೆ, ನಮ್ಮ ಎಂಪ್ಲಾಯೀಸ್ಗೆ ಎಲ್ಲರಿಗೂ ನಾವು ಇನ್ಸೂರೆನ್ಸು ಅವ್ರಿಗೆ ನಮ್ಮ ಇದರಲ್ಲಿ ಮಾಡಿಸ್ಕೊಳ್ತಾ ಇದ್ದೀವಿ. ಅದಕ್ಕೊಂದು 35,000 ರೂಪಾಯಿ ಕಟ್ಟು ನಾವು ಇನ್ಸೂರೆನ್ಸ್ ಅನ್ನೋದನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಆಗ ನಮ್ಮ ಕಂಪ್ನಿಗೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಅನೇಕ ಕಾರ್ಯಕ್ರಮಗಳನ್ನು ಒಂದೊಂದನ್ನು ಒಂದೊಂದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ರೈತರಲ್ಲಿ ಮನವಿ ಮಾಡಿದಿಷ್ಟೇ, ನಿಮಗೆಲ್ಲ ಗೊಬ್ಬರಗಳು, ಗುಣಮಟ್ಟದ ಗೊಬ್ಬರಗಳು TAPSML ಸಿಗ್ತಾಯಿದೆ. ಎಲ್ಲರೂ ಬಂದು ಇಲ್ಲಿ ತೊಗೊಂಡೋಗಿ. ಪ್ಲಸ್ ನೀವು ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದು ನೆಕ್ಸ್ಟ್ ಮಂತ್ ಫೈನಾನ್ಷಿಯಲಿ ಆದಮೇಲೆ, ನೆಕ್ಸ್ಟ್ ಮಂತ್ ಆದಮೇಲೆ ನಿಮಗೆ ಇಲ್ಲಿ ಜನೌಷಧಿ ಕೇಂದ್ರ ಆಗ್ಬೋದು, ಆಮೇಲೆ ನಮ್ಮ ಜನೌಷಧಿ ಕೇಂದ್ರ ಆದಮೇಲೆ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಆಗ್ಬೋದು, ಜನೌಷಧಿ ಕೇಂದ್ರವನ್ನು ಮಾಡ್ತೀವಿ. ಆಮೇಲೆ ನಮ್ಮ ರೈತರಿಗೆ ಸಂಬಂಧಪಟ್ಟಿದ್ದು ಅಷ್ಟೇ, ಇವಾಗ ಮೆಡಿಸಿನ್ಸು ಜನಕ್ಕೆ ಸಂಬಂಧಪಟ್ಟಿದ್ದಂತೆ ಎರಡವನ್ನು ಮಾಡ್ತೀವಿ. ರೈತರು ಎಲ್ಲ ಬಂದು ಇಲ್ಲಿ ನಮ್ಮ ರೈತರಿಗೆಲ್ಲ ಒಳ್ಳೇದಾಗಬೇಕು ಅಂತ, ನಮ್ಮ ರೈತರ ಮಕ್ಕಳಿಗೆ ಒಳ್ಳೆ ಬುಕ್ಸ್ ಸಿಕ್ಕಬೇಕು, ಪೆನ್ ಸಿಕ್ಕಬೇಕು, ಪೆನ್ಸಿಲ್ ಸಿಕ್ಕಬೇಕು ಅಂತ, ರೈತರಿಗೆ ಒಳ್ಳೆ ಮಂಚಿಂಗ್ ಪೇಪರ್ ಸಿಕ್ಕಬೇಕು, ರೈತರಿಗೆ ಒಳ್ಳೆ ಡ್ರಿಪ್ ಪೈಪ್ ಸಿಕ್ಕಬೇಕು, ರೈತರಿಗೆ ಒಳ್ಳೆ ಗೊಬ್ಬರ ಸಿಕ್ಕಬೇಕು, ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ನಮ್ಮ ರೈತರ ಏಳಿಗೆಗಾಗಿ ನಾವಿಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಒಂದು ಸಹಕಾರದಿಂದ, ನಮ್ಮ ಉಪಾಧ್ಯಕ್ಷರ ಸಹಕಾರದಿಂದ, ನಾವೆಲ್ಲರೂ ನಮ್ಮ ಅಧಿಕಾರಿ ಸಹಕಾರದಿಂದ ನಾವೆಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ directors,
ಯಾವುದಿದು SI 1
share holders.
Share ಹೋಲ್ಡರ್ಸ್ಗೂ ನಾವು ಇನ್ಸೂರೆನ್ಸ್ ಅನ್ನೋದು ಮಾಡಬೇಕು ಅಂತಿದ್ದೀವಿ ಅವ್ರಿಗೂ, ಶೇರ್ ಹೋಲ್ಡರ್ಸ್ಗೆ. ಆ ಶೇರ್ ಹೋಲ್ಡರ್ಸ್ಗೆ ಏನಂದರೆ, ಇವಾಗ ಬರ್ತಾರೆ ಪಾಪ ರೈತರು, ನಮ್ಮ ರೈತರು ದೇವ್ರ ದಯದಿಂದ ಎಲ್ಲ ಆರೋಗ್ಯವಂತರಾಗಿ ಚೆನ್ನಾಗಿರಲಿ. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಗೊಬ್ಬರನೇ ಒಂದು ಟೂ ವೀಲರ್ಲಿ ಹಾಕ್ಕೊಂಡು ಹೋಗ್ತಾರೆ, ಒಂದು ಬಿದ್ದರು ಕೈಯೋ ಕಾಲೋ ಯಾವುದೋ ಒಂದು ಏಟು ಆಯಿತು, ಆಗಬಾರ್ದು, ಹಂಗೇನಾದರೂ ಆಯಿತು ಅಂಥವ್ರಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು ಅನ್ನೋ ಒಂದು ಇದ್ದೀವಿ. ಅದು ಏನು ಪ್ರೀಮಿಯಮ್ಮು ಒಬ್ಬರಿಗೆ 80 rupees, ಒಬ್ಬರಿಗೆ 80 ರೂಪಾಯಿ, ಒಬ್ಬರಿಗೆ ಒಂದು ವರ್ಷಕ್ಕೆ 80 ರೂಪಾಯಿ. ಅದನ್ನು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದನ್ನು ರೈತರ ಹತ್ರ, ನಮ್ಮ ನಿರ್ದೇಶಕರೆಲ್ಲರೂ, ನಮ್ಮ ಷೇರ್ದಾರರ ಹತ್ರ ಎಲ್ಲರೂ ಮಾತಾಡಿ ಅವ್ರವ್ರಿಗೆ ನಾವು ಅದನ್ನು ಒಂದೊಂದು ವರ್ಷಕ್ಕೆ ನಾವು ಮಾಡಿಕೊಡ್ಬೇಕು ಅಂತಿದ್ವಿ. ಖಂಡಿತವಾಗ್ಲೂ ಇದನ್ನು ನಾವು ಮಾಡ್ತೀವಿ.
ಸರಿ, ಈಗ APMC ವಾರ್ಷಿಕ ವಹಿವಾಟು ಗೊಬ್ಬರ ಬಂದಾಗಿಂದ ಏನು ಮೊದಲು ಈಗ ಎಷ್ಟಾಗ್ತದೆ ಸರ್?
ಇಲ್ಲ, ಅದು ನಾವು ಫೈನಾನ್ಷಿಯಲ್ ಇಯರಲ್ಲಿ ಹೇಳೋಕ್ಕಾಗುತ್ತೆ ಇವಾಗೆಲ್ಲ.
ಮಾರ್ಚ್ ಎಂಡಿಗೆ ಸಿಗುತ್ತೆ, ಮಾರ್ಚ್ ಎಂಡಿಗೆ ಸಿಗುತ್ತೆ.
ಗೊಬ್ಬರದ್ದು.
ಅದೇ ಮಾರ್ಚ್ ಎಂಡ್ಗೆ ಸಿಗುತ್ತೆ. ನಾವು ಫೈನಾನ್ಷಿಯಲ್ ಇಯರೆಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ಒಂದು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು. ಆಗ ಏನು ನಮ್ಮದು ಡಿಕ್ಲರೇಷನ್ ಏನಾಗುತ್ತೆ ನಮ್ಮದೆಲ್ಲ ಅದನ್ನು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು.
ಅತಿ ಹೆಚ್ಚು ರೈತರು ಬಂದು ಇವಾಗ
ರೈತರಾಗ್ತಾರೆ ದಿವ್ಸಕ್ಕೆ ನಮ್ಗೆ ನೋಡಿ, ನಿನ್ನೆ ಮೊನ್ನೆ ಎಲ್ಲ ಬಂದು 2.5 ಲಕ್ಷ, 2,51,000, 2 ಲಕ್ಷ, 1.5 ಲಕ್ಷ ನೋಡಿ ಇಷ್ಟೆಲ್ಲ ಆಗಿದೆ.
1 ಕೋಟಿ ಇದೆ, 1 ಕೋಟಿ
ಇವಾಗ ನಮ್ಮ ಹತ್ರ ಬಂದುಬಿಟ್ಟು 1 ಕೋಟಿ 5 ಲಕ್ಷ ರೂಪಾಯಿ ಇದೆ ಸ್ಟಾಕು ಎಲ್ಲ ಸೇರಿ 1 ಕೋಟಿ 5 ಲಕ್ಷ ಇದೆ ನಮ್ಮ ಹತ್ರ.
ಸ್ಟಾಕು ಎಲ್ಲ ಸೇರಿ.
ನಾವು ಆವಾಗಲೇ ಹೇಳ್ತಾ ಇದ್ವಿ ಸರ್, ನೀವು TAPCMS ಅಧ್ಯಕ್ಷರಾಗಿ ನಮಗೆ ತೃಪ್ತಿ ಇದೆ ಕೆಲಸ.
ಹೌದೌದು, 100% ತೃಪ್ತಿ ಇದೆ. ಇದರಲ್ಲಿ ತೃಪ್ತಿ ಇದೆ, ಇದರಲ್ಲೇ ಕಂಟಿನ್ಯೂ ಆಗಬೇಕು ಅಂತ ತೃಪ್ತಿನೇ ಇದೆ. ಮುಂದಿನ ದಿನಗಳಲ್ಲಿ TAPCMSಲ್ಲಿ ನಾವು ಎಲೆಕ್ಷನ್ಸೇ ಮಾಡಬಾರ್ದು. TAPCMSನ ರೈತರಿಗೋಸ್ಕರ ಉಳಿಸಬೇಕು ಅಂತ ಯಾರ್ಯಾರಿಗೆ ಉದ್ದೇಶ ಇರ್ತದೋ ಅವರೆಲ್ಲ ಬಂದು ಎಲೆಕ್ಷನ್ ಇಲ್ದಂಗೆ ಮಾಡಿಕೊಂಡು ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು. MB ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥ ಒಂದು ಜಾಗ, ಅನೇಕ ಜನ ಬೀರೇಗೌಡರಾಗ್ಬೋದು, ನಂಗಿಲ್ ಮುನಿಯಪ್ಪನವರಾಗ್ಬೋದು, JM Reddy ಆಗ್ಬೋದು, ME ವೆಂಕಟಪ್ಪರಾಗ್ಬೋದು, ನಮ್ಮ ಆಲಂಗೂರು ಸೀನಣ್ಣ ಆಗ್ಬೋದು, ಆಮೇಲೆ ಅಂಬರೀಷ್ ಅವರಾಗ್ಬೋದು, ನಾನಾಗ್ಬೋದು, ನಾಗೇಶ್ ಅವರಾಗ್ಬೋದು, ಎಲ್ಲರೂ ಇದನ್ನು ನೋಡ್ಕೊಂಡು ಬಂದಿದ್ದೀವಿ. ಇವತ್ತೇನಂತ ಈ ಹಳಬರು ಏನು ಇವತ್ತು ನಮ್ಮ MV ಕೃಷ್ಣಪ್ಪನವರು, ಬೀರೇಗೌಡರು, JM ರೆಡ್ಡಿಯವರು, ಆಮೇಲೆ ನಮ್ಮ ಆರ್ ವೆಂಕಟರಾಮಯ್ಯನವರು, ನಂಗ್ಲಿ ಮುನಿಯಪ್ಪನವರು, ಆ ME ವೆಂಕಟಪ್ಪನವರು, ಉಗಿನ ರಾಮೇಗೌಡರು, ಆಮೇಲೆ ನಮ್ಮ ಆಲಂಗೂರು ಸೀನಣ್ಣವರು, ಎಲ್ಲರಿಗೂ ಏನು ಇದನ್ನು ಕ್ಲೀನಾಗಿ ಅವ್ರು ನಡ್ಸ್ಕೊಂಡು ಬಂದಿದ್ದರು, ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ಎಡವಟ್ಟಾಯಿತು, ಇಲ್ಲ ಅಂತ ಹೇಳೋದಿಲ್ಲ. ಇವಾಗ ಅದನ್ನು ತಿರ್ಗಾ ಅವ್ರು ಏನು ಹಳೇದು ನಮ್ಮ ಹಿರಿಯರು ಏನು ಮಾಡಿದ್ರು ಅದಕ್ಕೆ ತಿರ್ಗಾ ಬ್ಯಾಕ್ ಬಂದು ಆ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ.
ಕಟ್ಟಡ ಇದು ಏನೋ ಇದು ಮಾಡ್ತೀರ ಅಂತ ಹೇಳಿ
ಇಲ್ಲ, ಇವಾಗ ಇಷ್ಟೊತ್ತು ಹೇಳ್ದೆ ಅಲ್ಲ, ಅದಕ್ಕೆ ಇವಾಗ ಅಲ್ಲಿ ಕಟ್ಟಡ ಕಟ್ತೀವಿ ಇವಾಗ ಶಿಫ್ಟಿಂಗಿಗೆ ಎಲ್ಲ.
ಅಲ್ಲ, ಇದೇನು ಮಾಡಲ್ವಾ ಸರ್ ನೀವು?
ಇಲ್ಲ, ಇದು ಡೆಮಾಲಿಷ್ ಮಾಡ್ತೀವಿ ಇದು. ಅದಕ್ಕೆ ಇವಾಗ ಹೊಸ ಕಟ್ಟಡ ಕಟ್ಟೋದಕ್ಕಲ್ಲಿ ನಮ್ಮ ಆಫೀಸ್ ಶಿಫ್ಟ್ ಮಾಡಿ ಪರ್ಮನೆಂಟಾಗಿ ಒಂದು ಆಫೀಸ್ ಮಾಡ್ಕೊಳ್ಳೋದಕ್ಕೆ ಆ ಕಡೆ ಕಟ್ತೀವಿ, ಸ್ಟಾರ್ಟ್ ಮಾಡ್ತೀವಿ. ಅದೊಂದು ಉಪಸಮಿತಿಗೆ ಅದನ್ನು ಜವಾಬ್ದಾರಿ ಕೊಟ್ಟಿದ್ದೀವಿ. ಅದನ್ನು ಮಾಡಿ ನಾವು ಆಮೇಲೆ ಇದನ್ನು ಕೆಡವಿ ಇದನ್ನು ಕಟ್ಟಿ ಬಾಡಿಗೆ ಕೊಡುವಂಥದ್ದು. ಇಲ್ಲಿ ಒಂದು ನಾವು ಒಂದು ಶಾಪ್ ಇಟ್ಕೊಳ್ತೀವಿ, ಇಲ್ಲಿ ಮಾಡ್ತೀವಿ, ಖಂಡಿತ ಇದನ್ನು ಮಾಡ್ತೀವಿ. ಸ್ವಲ್ಪ ಫೈನಾನ್ಷಿಯಲ್ದು ನೋಡ್ಕೋಬೇಕಲ್ಲ ನಾವು, ಅದು ನಮಗೆ
ಸರ್, ತಾವು ಡೆಮಾಲಿಷನ್ ಮಾಡ್ತೀವಿ ಅಂತ ಅನೌನ್ಸ್ ಆಲ್ರೆಡಿ ಮಾಡಿದ್ದೀರಾ, ಆದರೂ ಕೂಡ ಕೆಲವು ಅಂಗಡಿ ದೊಡ್ಡ ದೊಡ್ಡ ಮಾಡ್ತಾರೆ.
ಇಲ್ಲ ಅದು ಯಾಕಂದ್ರೆ ಇರಲಿ, ಎಲ್ಲ ಇರೋವರೆಗೂ ಇರಲಿ ಪಾಪ, ಯಾಕೆ ಅವ್ರನ್ನ ಇದು ಮಾಡೋದು? ಸುಮ್ಮನೆ ನಾವು ಖಾಲಿಯಾಗಿ ಇಟ್ಕೊಂಡ್ರೆ ಆಮೇಲೆ ಕುಡುಕರು ಬಂದು ಸೇರ್ಕೊಂಡ್ಬಿಡ್ತಾರೆ ಇಲ್ಲಿ. ಅದಕ್ಕೆ ಬೇಡ ಅಂದ್ಬಿಟ್ಟು ಇರೋವರೆಗೂ ಇರಲಿ, ನಾವು ಒಡೆಯುವಾಗ ಎಲ್ಲರನ್ನೂ ಆಚೆ ಎಲ್ಲರೂ ಕೋಪ್ರೇಟ್ ಮಾಡಿದ್ದಾರೆ, ಹೋಗ್ತೀವಿ ಅಂತೇಳಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.